ನಮಸ್ಕಾರ, ನಾನು ಶಾಂತ ಕೃಷ್ಣಮೂರ್ತಿ. ನಮ್ಮ ಯುವ ಪೀಳಿಗೆಯನ್ನು ಡ್ರಗ್ಸ್ ವ್ಯಸನದಿಂದ ಸಂರಕ್ಷಿಸಲು ಮತ್ತು ಜಾಗೃತಿ ಮೂಡಿಸಲು ನಮ್ಮ S K Foundation ವತಿಯಿಂದ ಮತ್ತು ಆರೋಹಣ ಸಂಸ್ಥೆ ಹಾಗೂ ಪೊಲೀಸ್ ಇಲಾಖೆ ಜೊತೆಗೂಡಿ Ramamurthy Nagar say say no to drugs ಈ ಮ್ಯಾರಥಾನ್ನ ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ತಾವೆಲ್ಲರೂ ಭಾಗವಹಿಸಿ ಈ ಮ್ಯಾರಥಾನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ನಮಸ್ಕಾರ. ಸೊ ನಾವು ಈ ಭಾಗದಲ್ಲಿ ನಮ್ಮ ಶಾಂತಾ ಕೃಷ್ಣಮೂರ್ತಿ ಫೌಂಡೇಶನ್ ಅಂತೇಳಿ ಒಂದು ಫೌಂಡೇಶನ್ ಮುಖೇನ ಅನೇಕ ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಬಂದಿದ್ವಿ. ಹೀಗಾಗಿ ಈ ಭಾಗದಲ್ಲಿರೋಂಥ ಎಲ್ಲ ನಮ್ಮ ನಾಗರಿಕ ಬಂಧುಗಳನ್ನು ಒಟ್ಟಿಗೆ ಸೇರಿಕೊಂಡು, ನಮ್ಮ ನಾಗರಿಕರು ಯಾರಿದ್ದಾರೆ ಎಲ್ಲರನ್ನೂ ಒಟ್ಟಿಗೆ ಸೇರಿಕೊಂಡು ಪ್ರತಿ ವರ್ಷ ಒಂದೊಂದು ವಿಚಾರದ ಮೇಲೆ ಒಂದು ಮ್ಯಾರಥಾನ್ ಮಾಡಬೇಕು, ಸಂಘಟನೆ ಮಾಡಬೇಕು ಅನ್ನೋದು ಒಂದು ಇದು. ಸೊ ಹಾಗಾಗಿ ನಾವು ಪ್ರತಿ ವರ್ಷ ನಾಗರಿಕರೆಲ್ಲ ಒಟ್ಟುಗೂಡಿ ಒಂದೊಂದು ಸಬ್ಜೆಕ್ಟ್ನ ತೊಗೊಳ್ತೀವಿ. ಒಂದು ವರ್ಷ ನಾವು ಟ್ರಾಫಿಕ್ ರೂಲ್ಸ್ನ ಫಾಲೋಅಪ್ ಮಾಡಬೇಕು, ಯಾವುದೇ ರೀತಿಯಾದಂಥ ಟ್ರಾಫಿಕ್ ರೂಲ್ಸ್ ಎಗನಿಸ್ಟ್ ಹೋಗೋದು ಬೇಡ ಅಂತೇಳಿ ಪ್ರತಿಜ್ಞೆ ಮಾಡಿ ಓಟ್ ತೊಗೊಂಡು ಆ ವರ್ಷ ಮ್ಯಾರಥಾನ್ ಮಾಡಿದ್ವಿ regarding the traffic rules followed ಅಂತೇಳಿ. ಮತ್ತು ಲಾಸ್ಟ್ ಇಯರು ಸೇವ್ ವಾಟರ್ ಮತ್ತು ಮಳೆ ಕೊಯ್ಲು ಪದ್ಧತಿಗಳನ್ನು ಕಡ್ಡಾಯವಾಗಿ ಅಳವಡಿಸ್ಕೋಬೇಕು. ಬೆಂಗಳೂರಂತ ಬಿದ್ದಂಥ ಮಳೆ ನೀರು ಅನವಶ್ಯಕವಾಗಿ ಭೂಮಿ ಒಳಗಡೆ ಇಂಗದೆ ಹರಿದು ಆಚೆ ಹೋಗ್ತಿದೆ. ಆ ನೀರನ್ನು ಉಳಿಸೋದ್ರ ಮುಖೇನ ಈ ನೀರು ಬರವನ್ನು ತಪ್ಪಿಸ್ಬೇಕು ಅನ್ನೋ ವಿಚಾರ ಇಟ್ಕೊಂಡು ಕಳೆದ ಸಾರಿ ನಾವು ಮ್ಯಾರಥಾನ್ ಮಾಡಿದ್ವಿ. ಈ ಸಾರಿ ಅದೇ ಥರ ನಮ್ಮ ಎಲ್ಲ ನಾಗರಿಕ ಬಂಧುಗಳನ್ನು ಇಲ್ಲಿ ಮೀಟಿಂಗ್ ಕರೆದು ಈ ಮ್ಯಾರಥಾನ್ನ ಸಂಘಟನೆ ಮಾಡಬೇಕು ಅಂದಾಗ ಅವರು ಒಂದು ಕಳವಳ ವ್ಯಕ್ತಪಡಿಸಿದ್ರು. ಸಮಾಜಘಾತಕ ಶಕ್ತಿಗಳು, ಅನೇಕ ದೇಶದ್ರೋಹಿಗಳು, ಈ ಏನಿವತ್ತು ಡ್ರಗ್ ಮಾಫಿಯಾ ಇಲ್ಲಿ ತುಂಬ ಬೆಂಗಳೂರಿಗೆ ಸಕ್ರಿಯವಾಗಿದೆ. ಪೊಲೀಸ್ ಇಲಾಖೆ ಸಂಘಟನಾತ್ಮಕ ಹೋರಾಟ ಮಾಡ್ತಾಯಿದ್ರೂ ಕೂಡ ಅದು ಕಂಟ್ರೋಲ್ ಮಾಡೋದು ಕಷ್ಟ ಆಗ್ತಾಯಿದೆ. ಹೈಡ್ರೋ ಗಾಂಜಾ ಇತ್ತೀಚೆಗೆ ನಮ್ಮ ಕನ್ನಡಪ್ರಭ ಅಭಿಯಾನ ಮಾಡಿದ್ದಾರೆ. ನಾವು ಓದ್ತಾ ಇದ್ದೀವಿ, ನಾಗರಿಕರಿಗೆ ಭಯ ಆಗ್ತಿದೆ. ನೂರು ಕೋಟಿ, ನೂರೈವತ್ತು ಕೋಟಿ ಈ ಥರ ಡ್ರಗ್ಗಳನ್ನು ಇವತ್ತು ಪೊಲೀಸ್ ಇಲಾಖೆ ಸೀಜ್ ಮಾಡ್ತಾಯಿದ್ದಾರೆ. ಬೆಂಗಳೂರು ಅವ್ರಿಗೆ ಒಂದು ವ್ಯಾಪಾರಿ ಕೇಂದ್ರ ಆಗಿದೆ. ಸೊ ಎಲ್ಲೂ ಇವತ್ತು ನಮ್ಮಲ್ಲಿ ಸೆಷನ್ನಲ್ಲೂ ಕೂಡ ಇದರದ್ದು ಪ್ರತಿಧ್ವನಿಸಿದೆ, ರಾಜಕಾರಣಿಗಳಲ್ಲೂ ಕೂಡ ಆತಂಕ ಆಗಿದೆ, ಹೆಂಗೆ ನಾವು ಯುವಶಕ್ತಿನ ಕಾಪಾಡ್ಕೊಳ್ಳೋದು ಅನ್ನೋ ವಿಚಾರ. ಹಾಗಾಗಿ ಮತ್ತು ಈ ಭಾಗದಲ್ಲಿ ನಾವು ಯಾಕೆ ಅದನ್ನು ಸಂಘಟನೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ವಿ ಅಂದರೆ, ಅತಿ ಹೆಚ್ಚು ಸ್ಕೂಲ್ಸು ಕಾಲೇಜುಗಳು ಈ ಭಾಗದಲ್ಲಿದ್ದಾವೆ. ಉದಾಹರಣೆ ಪ್ರತಿಷ್ಠಿತ ಸ್ಕೂಲುಗಳು Rayan International, National Public School,
New Baldwin,
she New Baldwin, Shikhar, C M R college, C college, ಮತ್ತು Cambridge college, Garden City college, New Origin, ಈ ಥರ ಅನೇಕ ಕಾಲೇಜುಗಳು, ಸ್ಕೂಲುಗಳು, ವಿದ್ಯಾಮಂದಿರ, ಸೆಂಟ್ ಆನ್ಸು, ಈ ಎಲ್ಲ ಶಾಲೆಗಳು ಇಲ್ಲಿದೆ.
C M R college.
ಸಾವಿರಾರು ಮಕ್ಕಳು ಇಲ್ಲಿ ಓದ್ತಿದ್ದಾರೆ. ಇದು ಎನ್ ಆರ್ I ಲೇಔಟಲ್ಲಿ ಮೈತ್ರಿ ಸ್ಕೂಲ್ ಅಂತಿದೆ. ಸೊ ಹೀಗಾಗಿ ಸರ್ಕಾರಿ ಶಾಲೆಗಳ ಜೊತೆಗೆ ಇಷ್ಟೊಂದು ಇನ್ಸ್ಟಿಟ್ಯೂಟ್ಗಳು ಈ ಭಾಗದಲ್ಲಿ ಇರೋದರಿಂದ ನಮಗೆ ಒಂದು ಆತಂಕಕಾರಿ. ನಮ್ಮ ಇಲ್ಲಿರುವಂಥ ಪೋಷಕರುಗಳಿಗೆ ಹೇಗಪ್ಪ ನಮ್ಮ ಮಕ್ಕಳನ್ನ ರಕ್ಷಣೆ ಮಾಡೋದು, ಎಷ್ಟೋ ಕಷ್ಟಪಟ್ಟು ಫೀಸ್ ಕಟ್ತೀವಿ, ಬಟ್ಟೆ ಕೊಡಿಸ್ತೀವಿ, ಆ ಮಕ್ಕಳು ವಿದ್ಯಾವಂತರಾಗಲಿ ಅಂತೇಳಿ ಬಯಸ್ತೀವಿ. ಯಾವುದೋ ಈ ಡ್ರಗ್ ಮಾಫಿಯಾಗಳು ಅದಕ್ಕೆ ನಮ್ಮ ಮಕ್ಕಳನ್ನು ಬಲಿ ಆಗ್ಬಿಟ್ರೆ ಅವು ನಮ್ಮ ಸೊತ್ತು ಅಲ್ಲದೆ ದೇಶದ ಸಂಪತ್ತು ಕೂಡ. ನಲವತ್ತ್ಮೂರು ಪರ್ಸೆಂಟು ಯುವಶಕ್ತಿ, ಯುವಕರು, ಯುವತಿಯರು ಈ ದೇಶದಲ್ಲಿದ್ದಾರೆ. ಅವರೇ ಮುಂದಿನ ಆಸ್ತಿ, ಮುಂದಿನ ಪ್ರಜೆಗಳು. ನಾಳೆ ಅವ್ರನ್ನ ಸತ್ಪ್ರಜೆಗಳಾಗಿ ರೂಪಿಸ್ಬೇಕು, ಆರೋಗ್ಯವಂತರಾಗಿ ಸಮಾಜವನ್ನು ಕಟ್ಟಬೇಕಲ್ವಾ. ಈ ಹೊಣೆಗಾರಿಕೆ ಏನು ಮಾಡೋದು ಅಂತ ಎಲ್ಲ ಪೋಷಕರು ಕಳವಳ ವ್ಯಕ್ತಪಡಿಸಿದಾಗ ನಾವು ಇಡೀ ಎಸ್ ಕೆ ಎಫ್ ತಂಡ ಮತ್ತು ನಮ್ಮೆಲ್ಲ ಕಮಿಟಿ ಮೆಂಬರ್ಸು ತೀರ್ಮಾನ ಮಾಡಿ, ನಾವು ಯಾಕೆ ಎಲ್ಲ ಶಾಲಾ ಕಾಲೇಜುಗಳಿಗೆ ಹೋಗಿ ಖುದ್ದಾಗಿ ಈ ಒಂದು ಅವೇರ್ನೆಸ್ ಪ್ರೋಗ್ರಾಮ್ನ ಮಾಡಬಾರ್ದು ಅಂತ ಹೇಳಿ ಯೋಚನೆ ಮಾಡಿ ಪೊಲೀಸ್ ಇಲಾಖೆ ಜೊತೆ ಮಾತಾಡಿ, ಪೊಲೀಸ್ ಇಲಾಖೆ ಭಾಳ ಸ್ಪಂದನೆಯಾಗಿ ಅವರು ಒಪ್ಕೊಂಡ್ರು, ಅಪ್ರಿಷಿಯೇಷನ್ ಮಾಡಿ. ಮತ್ತು ಆರೋಹಣ ಅಂತ ಒಂದು ಸಂಸ್ಥೆ, ನಾವೆಲ್ಲರೂ ಸೇರಿ ಇತ್ತೀಚೆಗೆ ಈ ಭಾಗದಲ್ಲಿರುವಂಥ ಎಲ್ಲ ಶಾಲೆಗಳು ಮತ್ತು ಕಾಲೇಜುಗಳಿಗೆ ಹೋಗಿ ಈ ರೀತಿಯಾದಂಥ ಜಾಗೃತಿ ಪುಸ್ತಕ, ಅಂದರೆ ಡ್ರಗ್ ಇದರಿಂದ ಎಷ್ಟು ಅನಾನು ಅನಾಹುತ ಆಗ್ತಿದೆ, ಎಷ್ಟು ದುಷ್ಪರಿಣಾಮಗಳು ಆ ದೇಹದ ಮೇಲೆ ಬೀಳುತ್ತೆ, ಇದರಿಂದ ಕಾನೂನು ಎಷ್ಟು ಚಟುವಟಿಕೆಗಳ ವಿರುದ್ಧವಾಗಿದೆ, ಈ ಎಲ್ಲ ವಿಚಾರಗಳನ್ನು ಮಕ್ಕಳಿಗೆ ತಿಳಿಸಿ ಪೊಲೀಸ್ ಇಲಾಖೆಯೊಂದಿಗೆ ಭಾಳಷ್ಟು ವಿಚಾರಗಳನ್ನು ಅವ್ರಿಗೆಲ್ಲ ತಿಳಿಸಿದ್ದೀವಿ. ಮತ್ತು ಈ ಭಾಗದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಜಾಥಾ ಮಾಡಿ ಅದು ಜಾಗೃತಿ ಅಭಿಯಾನ ಅಂತಲೇ ಮಾಡಬೇಕು, ಜ ಅನ್ನೋ ಒಂದು ಸಂದೇಶ ಕೊಡಬೇಕು. ಇದು ಎಚ್ಚರಿಕೆಯಾಗಿ ನಮ್ಮ ಸೊಸೈಟಿ ಇರಬೇಕು. ಅಂದರೆ ಸರ್ಕಾರ ಕಾನೂನುಗಳೇ ಇದನ್ನು ಕಾಪಾಡೋಕ್ಕಾಗಲ್ಲ, ಪೊಲೀಸರು ಇದೊಂದನ್ನೇ ಹಿಂದೆ ಇದ್ದು ಮಾಡೋಕ್ಕಾಗಲ್ಲ. ಅವರು ಆ್ಯಂಟಿ ಡ್ರಗ್ ಸ್ಕ್ವಾಡ್ ಕಮಿಟಿ ಮಾಡಿದರೂ ಸಹ ಭಾಳ ಕಷ್ಟಕರವಾದ, ಯಾಕಂದರೆ ಇದು ಇಲ್ಲಿಗಲ್ ಆ್ಯಕ್ಟಿವಿಟೀಸ್, ಯಾವ ಕಾನೂನಾತ್ಮಕ ಹೋಗಲ್ಲ, ಇಲ್ಲಿಗಲ್ಲಾಗಿ ಹೋಗ್ತವೆ. ಹನ್ನೊಂದು ವರ್ಷದ ಮಕ್ಕಳು, ನಿನ್ನೆ ಅಂತೂ ಕನ್ನಡಪ್ರಭ ಪೇಪರ್ ನೋಡಿದ್ವಿ, ಬೆಂಗಳೂರಲ್ಲಿ ಹನ್ನೊಂದು ವರ್ಷದಿಂದ ಹದಿನಾಲ್ಕು ವರ್ಷದ ಮಕ್ಕಳು ಕೂಡ ಇದಕ್ಕೆ ಟಾರ್ಗೆಟ್ ಆಗಿದ್ದಾರೆ ಅಂತ. ಸೊ ಒಂದು ಮಗು ನಮ್ಮಿಂದ ದೂರ ಆದರೆ ಅದನ್ನು ವಾಪಸ್ ತರೋದು ಕಷ್ಟ. ಎಷ್ಟೋ ಪೇರೆಂಟ್ಸ್ಗೆ ಆ ಥರ ಅನಾಹುತ ಆಗಿರೋ ಮಕ್ಕಳಿಗೆ ರಿಹ್ಯಾಬಿಲಿಟೇಷನ್ ಸೆಂಟ್ರಲ್ಲಿದೆ ಗೊತ್ತಿಲ್ಲ, ಯಾವ ರೀತಿ ಅವರಿಗೆ ಕೌನ್ಸಿಲ್ ಮಾಡೋದು ಗೊತ್ತಿಲ್ಲ. ನಾವು ಈ ಭಾಗದಲ್ಲಿ ಸಮಾಜಮುಖಿ ಕೆಲಸ ಮಾಡ್ತಾಯಿರೋದ್ರಿಂದ ಸುಮಾರು ಪೋಷಕರು ನಮ್ಮ ಹತ್ರ ಬಂದು ಅವರ ನಿವೇದನೆ ಅಳಲನ್ನ ತೋಡ್ಕೊಂಡಿದ್ದಾರೆ, ನಮ್ಮ ಮಗು ಹಿಂಗೆ ಆಗ್ಬಿಟ್ಟಿದೆ, ಏನಾದರೂ ಮಾಡಿ ಅದು ದಾರಿ ತೋರಿಸಿ ಅಂತ.
ಸೊ ಇದಕ್ಕೆ ಅವ್ರಿಗೆ ಹೆಚ್ಚು ಇನ್ನಷ್ಟು ಮಕ್ಕಳು ಕೆಡ್ದಂಗೆ ಜಾಗೃತಿ ವಹಿಸೋದು ನಮ್ಮ ಹೊಣೆಗಾರಿಕೆ, ನಮ್ಮ ಜವಾಬ್ದಾರಿ. ಸೊ ನಮಗೆ ಸಮಾಜದ ಬಗ್ಗೆ ಇರೋದು ಬದ್ಧತೆ ಮತ್ತು ಆ ಕಾಳಜಿಯಿಂದ ನಾವು ಇವತ್ತು ಈ ಒಂದು ಮ್ಯಾರಥಾನ್ನ ಸಂಘಟನಾತ್ಮಕವಾಗಿ ಮಾಡಬೇಕು ಅಂತೇಳಿ ಮಾಡಿದ್ದೀವಿ. ಇವತ್ತು ಸಾವಿರಾರು ಜನ ಇವತ್ತು ಇದರಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ. ಈ ಜಾಥಾನ ಯಶಸ್ವಿ ಆಗ್ತದೆ. ನಾವು ಅವೇರ್ನೆಸ್ ಕೊಟ್ಟೇ ಕೊಡ್ತೀವಿ. ಯಾವುದೇ ಮಾಫಿಯಾ ನಮ್ಮ ಭಾಗದಲ್ಲಿ ಸುಳಿದಂಗೆ ನೋಡ್ಕೊಳ್ಳೋಂಥ ಹೊಣೆಗಾರಿಕೆನ ನಾವು ಜವಾಬ್ದಾರಿ ತಗೊಳ್ತೀವಿ ಅಂಥೇಳಿ ನಾನು ನಮ್ಮ ನಮ್ಮ ಎಲ್ಲ ಮಾಧ್ಯಮದ ಮುಖೇನ ಅವ್ರಿಗೆ ತಿಳಿಸ್ತಾ ಇದ್ದೀವಿ. ಮಾಧ್ಯಮಗಳು ಸಕಾರಾತ್ಮಕವಾಗಿ ನಮಗೆ ನಿನ್ನೆ ಎಫ್ ಎಮ್ಮಲ್ಲೂ ಕೂಡ ನಮ್ಮದು ಪ್ರಚಾರ ಮಾಡಿದ್ದಾರೆ. ಎಲ್ಲ ನಮ್ಮ ಪತ್ರಿಕೆಗಳು, ದಿನಪತ್ರಿಕೆಗಳು, ಮೀಡಿಯಾಗಳು ಎಲ್ಲ ಟೆ ಪ್ರಿಂಟ್ ಮೀಡಿಯಾ, ಟೆಲಿಮೀಡಿಯಾ ಇದನ್ನು ಟೆಲಿಕಾಸ್ಟ್ ಮಾಡಿ ಜನರಿಗೆ ಒಂದು ಒಳ್ಳೆಯ ಸಂದೇಶ ಹೋಗೋ ಥರ ಯಾವುದೇ ರೀತಿಯಾದ ಬಲಿಯಾಗ್ದಂಗೆ ರಕ್ಷಣೆ ಮಾಡೋಂಥ ಕೆಲಸ ನಿಮ್ಮ ಮೇಲೆ ಇದೆ. ನಾವಂತೂ ತಿಳ್ಕೊಂಡಿದ್ವಿ ಮಾಧ್ಯಮಗಳು ಈ ಸಂವಿಧಾನದ ನಾಲ್ಕನೇ ಅಂಗ ಅಂತ ಎಲ್ಲರೂ ಹೇಳ್ತಾರೆ. ಸತ್ಯವಾಗಲೂ ನೀವೆಲ್ಲ ದಿಕ್ಸೂಚಿ ಇದ್ದಂಗೆ, ಸಮಾಜದ ದಿಕ್ಸೂಚಿಗಳು. ನೀವೇನು ಕೊಡ್ತೀರೋ ಅದಕ್ಕೆ ಅನೇಕ ಸಂದೇಶಗಳು ಸಮಾಜಕ್ಕೆ ಹೋಗ್ತದೆ. ಸಮಾಜವನ್ನು ತಿದ್ದಕ್ಕೆ ಒಂದು ಒಂದು ದೊಡ್ಡ ಮಟ್ಟದ ಸಾಧನೆ ಅಂತಂದರೆ, ಸಾಧನ ಅಂತಂದರೆ ನಮ್ಮ ಮೀಡಿಯಾ. ಸೊ ಈ ಮೀಡಿಯಾ ಮುಖಾಂತರ ಇನ್ನಷ್ಟು ಎಫೆಕ್ಟಿವ್ ಆಗಿ ಈ ಜಾಥಕ್ಕೆ ಬರಲಿ, ಒಂದು ಒಳ್ಳೆಯ ಸಂದೇಶ ಹೋಗಲಿ, ಎಲ್ಲ ಜನರು ರಕ್ಷಣಾತ್ಮಕ ಇರಲಿ, ನಮ್ಮ ಯುವಶಕ್ತಿಯನ್ನು ಮಾದಕ ವ್ಯಸನದಿಂದ ಕಾಪಾಡುವಂಥ ಜವಾಬ್ದಾರಿ ನಮ್ಮೆಲ್ಲನೂ ಇರ್ತದೆ, ನಿಮ್ಮೆಲ್ಲನೂ ಇದೆ. ನಾವೆಲ್ಲರೂ ಸೇರಿ, ನಾವು ಮಾಧ್ಯಮದವರು, ಪೊಲೀಸ್ ಇಲಾಖೆ ಎಲ್ಲ ಸೇರಿ ಆ ಕೆಟ್ಟ ವ್ಯವಸ್ಥೆನ, ದೇಶನ ಕಾಪಾಡುವಂಥ ಕೆಲಸ ಮಾಡೋಣ ಅಂಥೇಳಿ ನಾನೆಲ್ಲರನ್ನು ಕೇಳ್ತೀನಿ. ನಮಸ್ತೆ.
ಎಲ್ಲರಿಗೂ ನಮಸ್ಕಾರ. ಡಿಸೆಂಬರ್ ಫೋರ್ಟೀನ್ತ್ ನಡೆಯುವ Say No to Run marathon S K F ಕಡೆಯಿಂದ ಇದು ಜೂಬ್ಲಿ ಆವರಣ ಎನ್ ಆರ್ ಲೇಔಟ್ ಲೆವೆಂತ್ ಮೇನಲ್ಲಿ ಸ್ಟಾರ್ಟ್ ಆಗುತ್ತೆ. ಈ registration, online registration walk in ಗಂಟನೂ open ಇದೆ. ಪ್ಲಸ್ ಆನ್ಲೈನ್ ರಿಜಿಸ್ಟ್ರೇಷನ್ ಅಂಟಿಲ್ ನಾವು five thousand regist registrants register ಆಗಿದ್ದಾರೆ. ಈ ಜಾಥಾ it is free of cost. ಎಲ್ಲರಿಗೂ ಯಾವುದೇ ಕಾಸ್ಟ್ ಇಲ್ದಿರ ನಾವು ಎಲ್ಲರಿಗೂ ಟೀ ಶರ್ಟ್ಸ್ ಪ್ರೊವೈಡ್ ಮಾಡ್ತಾ ಇದ್ದೀರಿ ನಮ್ಮ ಫೌಂಡೇಶನ್ ವತಿಯಿಂದ. ಪ್ಲಸ್ ಬ್ರೇಕ್ಫಾಸ್ಟ್ ಅವೈಲೇಬಲ್ ಇರುತ್ತೆ. ಪ್ಲಸ್ ಅದಾದಮೇಲೆ ನಮ್ಮ ಆರೋಹಣ ಫೌಂಡೇಶನ್ ಕಡೆಯಿಂದ ವೇರಿಯಸ್ ಅವೇರ್ನೆಸ್ ನಾಟಕ ಆಗಿರ್ಬೋದು, ಬೀದಿ ನಾಟಕ ಆಗಿರ್ಬೋದು, ಮತ್ತು ವೇರಿಯಸ್ ಅದರ್ ಪ್ರೋಗ್ರಾಮ್ಸ್ ಪ್ಲ್ಯಾನ್ ಮಾಡಿದ್ದೀರಿ. ಆಲ್ಸೋ ಸೈ ಸೈಕ್ಯಾಟ್ರಿಸ್ಟ್ ಒಂದು ಫೇಮಸ್ ಡಾಕ್ಟ್ರು ಕೂಡ ಬರ್ತಾ ಇದ್ದಾರೆ. ಅದಾದಮೇಲೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಲಾಟ್ ಆಫ್ ಅವೇರ್ನೆಸ್ ಪ್ರೋಗ್ರಾಮ್ಸ್ ಇರುತ್ತೆ. ಈ ಆ್ಯಂಟಿ ಡ್ರಗ್ಸ್ ರಿಲೇಟೆಡ್ ಆಗಿರ್ಬೋದು, ಪಾಸ್ಕೋ ಆ್ಯಕ್ಟ್ ರಿಲೇಟೆಡ್ ಆಗಿರ್ಬೋದು, ಆ ಥರ lot of crime related activities ಬಗ್ಗೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಎಲ್ಲ ರೆಸಿಡೆಂಟ್ಸ್ಗೂ ಅವೇರ್ನೆಸ್ ಕೂಡ ಕೊಡ್ತೀರಿ. ಸೊ ಇದೆಲ್ಲ ಈ ಒಂದು ಇವೆಂಟ್ದು ಒಂದು ಐಟ್ನರಿ ಆಗಿರುತ್ತೆ. ಸೊ ಈ ಮೂಲಕ ನಾನೆಲ್ಲ ರೆಸಿಡೆಂಟ್ಸ್ ಆಫ್ ಬ್ಯಾಂಗ್ಳೂರ್ನ ಕೇಳ್ಕೊತೀನಿ, ದಯವಿಟ್ಟು ಪಾರ್ಟಿಸಿಪೇಟ್ ಮಾಡಿ. And everything is open for everyone. Please come with your families and bring everyone. And the event will be happening on fourteen December morning six A M. So thank you everyone for your support, and that's it.
ಅದು ಎಷ್ಟು ಕಿಲೋಮೀಟ್ರ್ ಮತ್ತು
ಸೊ ಇದು ಮ್ಯಾರಥಾನ್ ಬಂದು ಅಪ್ರಾಕ್ಸಿಮೇಟ್ಲಿ ಫೈವ್ ಕಿಲೋಮೀಟರ್ಸ್ ಇರುತ್ತೆ. ಇದು ಸ್ಟಾರ್ಟಿಂಗ್ ಪಾಯಿಂಟ್ ಬಂದು ಜೂಬ್ಲಿ ಸ್ಕೂಲಲ್ಲಿ ಸ್ಟಾರ್ಟ್ ಆಗುತ್ತೆ. ಇದು ಅಪ್ರಾಕ್ಸಿಮೇಟ್ಲಿ ಜೂಬ್ಲಿ ಸ್ಕೂಲಿಂದ ನಮ್ಮ ಕಲ್ಕೆರೆ ಭಾಗಕ್ಕೆ ರೂಟ್ ಮ್ಯಾಪ್ ಕಲ್ಕೆರೆಯಿಂದ ಚನ್ನಸಂದ್ರ ಮತ್ತು ವಾಪಸ್ ಜೂಬ್ಲಿ ಸ್ಕೂಲಲ್ಲೇ ಎಂಡ್ ಆಗುತ್ತೆ. ಅಪ್ರಾಕ್ಸಿಮೇಟ್ಲಿ ಫೈವ್ ಕಿಲೋಮೀಟರ್ಸ್ ರೇಡಿಯಸ್ ಇರುತ್ತೆ. ಆ್ಯಂಡ್ ನಮ್ಮ ವಾಲಂಟಿಯರ್ಸು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆ ಥ್ರೂ ಔಟ್ the route ನಮ್ಮ ವಾಲಂಟಿಯರ್ಸು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ವಾಲಂಟಿಯರ್ಸ್ ಇರ್ತಾರೆ. They will be protecting the way. So traffic congestion ಆಗಿರ್ಬೋದು, ಅದೆಲ್ಲ ನಾವು ಕರೆಕ್ಟಾಗಿ ಮ್ಯಾನೇಜ್ ಮಾಡಿ ಈ ರೂಟ್ನ ಪ್ಲ್ಯಾನ್ ಮಾಡಿದ್ದೀರಿ. ಸೊ ಇದು ರೂಟ್ ಬಗ್ಗೆ ಆಗುತ್ತೆ.
Run or walk.
And again ಈ ಮ್ಯಾರಥಾನಲ್ಲಿ ನಮ್ಮ ಆ್ಯತ್ಲೀಟ್ಸ್ ಆಗಿರ್ಬೋದು, ಫಿಟ್ನೆಸ್ ಯೂತ್ ಆಗಿರ್ಬೋದು, ಅವ್ರಿಗೆ ಪ್ರೈಸಸ್, ಅವಾರ್ಡ್ ಪ್ರೈಸಸ್ ಇರುತ್ತೆ. ಸೊ ಓಡೋರು ಯಾರ್ಯಾರು ಇಷ್ಟಪಡ್ತಾರೋ ದಯವಿಟ್ಟು ಬಂದು ಪಾರ್ಟಿಸಿಪೇಟ್ ಮಾಡ್ಬೋದು. ಆಲ್ಸೋ ಎಲ್ಡರ್ಸ್ ಆಗಿರ್ಬೋದು, ಇಲ್ಲ ಯಂಗ್ಸ್ಟರ್ಸ್ ಆಗಿರ್ಬೋದು, ಅಂದರೆ ಸ್ಕೂಲ್ ಸ್ಟೂಡೆಂಟ್ಸ್ ಆಗಿರ್ಬೋದು, plus above forty, above fifty ಏನಿರ್ತಾರೆ ನಮ್ಮ ಹಿರಿಯ ನಾಗರಿಕರಾಗಿರ್ಬೋದು, ಅವರು ವಾಕಥಾನ್ ಕೂಡ ಇದೆ. ಸೊ ವಾಕಥಾನ್ ಬಂದು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬಂದು they can support the cause and walk with the entire residents.
ಈ ಒಂದು ಶಾಂತಾ ಕೃಷ್ಣಮೂರ್ತಿ ಫೌಂಡೇಶನ್ ವತಿಯಿಂದ ನಡೆಯುತ್ತಿರ್ತಕ್ಕಂಥ ಈ ಮಾದಕ ವ್ಯಸನ ಮುಕ್ತ ಸಮಾಜ ಸಮಾಜದ ನಿರ್ಮಾಣದೆಡೆಗೆ ಈ ಒಂದು ಕಾರ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಅನೇಕ ಗಣ್ಯರನ್ನ ಸಂಪರ್ಕಿಸಿದಾಗ ಈ ಒಂದು ಮಹತ್ ಕಾರ್ಯಕ್ಕೆ ಸಂತೋಷದಿಂದ ಎಲ್ಲರೂ ಒಪ್ಕೊಂಡಿದ್ದಾರೆ. ಅವರಲ್ಲಿ ಪ್ರಮುಖವಾದವರು ಗಿನ್ನಿಸ್ ವರ್ಲ್ಡ್ ರೆಕಾರ್ಡರ್, ಅಂದರೆ ಪರ್ವತ ಪರ್ವತಾರೋಹಿಣಿ ಭಾಗ್ಯಶ್ರೀ ಸಾವಂತ್ ಅಂತೇಳಿ. ಅವರು ಸೈಕ್ಲಿಂಗಲ್ಲಿ ವರ್ಲ್ಡ್ ಗಿನ್ನಿಸ್ ರೆಕಾರ್ಡ್ ಮಾಡಿದ್ದಾರೆ. ಎರಡು ಬಾರಿ ಅವರು ಮೌಂಟ್ ಎವರೆಸ್ಟ್ ಪರ್ವತವನ್ನು ಹತ್ತಿದ್ದಾರೆ. ಆ ಒಂದು ಅವ್ರ ಫಿಟ್ನೆಸ್ ಏನಿದೆ, ಅವರೊಂದು ಒಂದು ದೇಹದಾರ್ಢ್ಯತೆ ಏನಿದೆ, ಆ ಒಂದು ಇದ್ರಲ್ಲಿ ಸಹ ಇವರು ಸಂಪರ್ಕಿಸಿದಾಗ ಈ ಮಾದಕ ವ್ಯಸನ ಮುಕ್ತ ಸಮಾಜನ ನಿರ್ಮಾಣ ಮಾಡಬೇಕು. ಏನಿವತ್ತು ಯುವ ಜನತೆ ಆ ಒಂದು ಆ ಒಂದು ಮಾದಕ ವ್ಯಸನದ ಕಡೆ ಆಕರ್ಷಿತರಾಗ್ತಿದ್ದಾರೆ, ಅದನ್ನು ನಾವು ನಿರ್ಮೂಲನೆ ಮಾಡಬೇಕು ಅಂತೇಳಿ ಸೊ ತುಂಬ ಸಂತೋಷ ಒಪ್ಕೊಂಡ್ರು. ಅವರು ಕೂಡ ಬರ್ತಾಯಿದ್ದಾರೆ, ಭಾಗ್ಯಶ್ರೀ ಸಾವಂತ್ ಅಂತೇಳಿ. ಹಾಗೇ ನಮ್ಮ ಕನ್ನಡ ಚಿತ್ರರಂಗದ ಖ್ಯಾತ ತಾರೆಯಾಗಿರ್ತಕ್ಕಂಥ ಸಂಪ ಸಪ್ತಮಿ ಗೌಡ ಅವರು, ಕಾಂತಾರ ಚಿತ್ರದ ಖ್ಯಾತ ಚಲನಚಿತ್ರ ನಟಿ, ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರೋರಿದ್ದಾರೆ. ಹಾಗೆ ನಮ್ಮ ಬೆಂಗಳೂರು ಸಿಟಿ ಪೊಲೀಸ್ ಕಡೆಯಿಂದ C C B one Haribabu commissioner ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾಯಿದ್ದಾರೆ. ಇನ್ನೂ ಅನೇಕ ಮಹನೀಯರು ಹಾಗೂ ಮತ್ತು ನಮ್ಮ ರಾಮಮೂರ್ತಿ ನಗರದ ಅನೇಕ ಮುಖಂಡರು, ಬ D C P ದೇವರಾಜರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ.
D C P D C P Devaraj
ಹಾಗಾಗಿ ನಮ್ಮ ಬ ನಮ್ಮ ಬಡಾವಣೆಯ ನಾಗರಿಕರು ಹಾಗೂ ಅನೇಕ ಅಸೋಸಿಯೇಷನ್ ಮುಖಂಡರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅತ್ಯಂತ ಹೆಚ್ಚಿನ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ಕೂಡ, ಸಾರ್ವಜನಿಕರು ಪ್ರತಿಯೊಬ್ಬರು ಕೂಡ ಇದೊಂದು ನಮ್ಮ ಕರ್ತವ್ಯ ಆಗಿರೋದ್ರಿಂದ ಅತಿ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ ಶಾಂತಾ ಕೃಷ್ಣಮೂರ್ತಿ ಫೌಂಡೇಶನ್ ವತಿಯಿಂದ.
ಎಲ್ಲರಿಗೂ ನಮಸ್ಕಾರ. ಈ ಹದಿನಾಲ್ಕನೇ ತಾರೀಕು ನಡೆಯುವಂಥ ಈ ಜಾಗೃತಿ ನಡೆಗೆ ನಾವೆಲ್ಲರೂ ಭಾಗವಹಿಸ್ತಾ ಇದ್ದೀವಿ. ನನ್ನ ಹೆಸರು ವಿಜಯ್ ಅಂತ. ಏನು ಇವತ್ತಿನ ದಿವಸ ಹದಿನಾಲ್ಕನೇ ತಾರೀಕು ಈ ಎಸ್ಕೇಪ್ ಫೌಂಡೇಶನ್ ಮುಖಾಂತರ ನಡೆಯುವಂಥ ಈ ಡ್ರಗ್ಸ್ Say no to drugs run ಜಾಗೃತಿ ನಡೆಗೆ ತಾವೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಈ ಭಾಗದಲ್ಲಿ ಎಲ್ಲ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಸ್ಕೂಲಿನ ವಿದ್ಯಾರ್ಥಿಗಳು ಭಾಗವಹಿಸಿ ಈ ಭಾಗದ ಯುವ ಜನತೆಯನ್ನು ಯುವ ಜ ಯುವ ಜನತೆಯಲ್ಲಿ ಈ ಜಾಗೃತಿಯನ್ನು ಮೂಡಿಸ್ಬೇಕಾದ ಹೊಣೆಗಾರಿಕೆ ನಮ್ಮೆಲ್ಲರ ಕರ್ತವ್ಯ. ಆದ್ದರಿಂದ ಆ ಮು ಶಾಂತಾ ಕೃಷ್ಣಮೂರ್ತಿ ಫೌಂಡೇಶನ್ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಹದಿನಾಲ್ಕನೇ ತಾರೀಕು, ಡಿಸೆಂಬರ್ ಹದಿನಾಲ್ಕನೇ ತಾರೀಕು ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀವಿ.